ಡಿ ಜಿ ರವಿಕುಮಾರ್ ಅವರಿಗೆ, ಮಾನ್ಯರೇ, ಮದುವೆ ಆಗಿಲ್ಲ, ಏಜ್ ಇಪ್ಪತ್ತೆಂಟು, ನನ್ನ ಹೆಸರು ಬಂದು ಜಯರಾಜ್ ಅಂತೇಳಿ, ಬಳ್ಳಾರಿ. ನನಗೆ ದಿನೇ ದಿನೇ ಕೂದಲು ಉದುರುತ್ತಿದೆ. ನಾನು ಯಾವ ರೀತಿಯಾಗಿ ಸರಿಯಾಗಿ ಕೂದಲು ಉದುರಲು ತಡೆಗಟ್ಟುವುದು ಹೇಗೆ ಮತ್ತು ನೀವು ಮನೆ ವೈದ್ಯ ಆಗಿರುವುದರಿಂದ ನಾನು ವಿನಂತಿಸುತ್ತಿದ್ದೇನೆ, ನನಗೆ ಸರಿಯಾದ ರೀತಿಯಲ್ಲಿ ಒಂದು ಮೆಸೇಜನ್ನು ಕೊಡಿ, ದಯವಿಟ್ಟು ಇದಕ್ಕೆ ಯಾವುದಾದ್ರೂ ಒಂದು ಇದು ಮಾಡಿಕೊಡಿ ಅಂತ ನನಗೆ ತಿಳಿಸ್ಕೊಟ್ಟಿದ್ದಾರೆ. ತದನಂತರ ಇವರು ಬಳ್ಳಾರಿಯವರು. ಇವರಿಗೆ ಮನೆ ವೈದ್ಯ ಯಾವ ರೀತಿ ಅಂತಂದರೆ ನೋಡಿ, ಕೂದಲು ಉದುರ್ತಾ ಇದೆ ನಿಜ. ಮನುಷ್ಯನಿಗೆ ವಿಪರೀತ ಹೀಟ್ ಪದಾರ್ಥಗಳನ್ನ ತಿಂದು ಅಥವಾ ಪಿತ್ತ ಪದಾರ್ಥಗಳು ತಿಂದರೂ ಅವರಿಗೆ ಕೂದಲು ಉದುರೋದು ಸಹಜ. ಯಾವ ರೀತಿ ಅಂತಂದರೆ ನೋಡಿ, ನಮ್ಮಲ್ಲಿ ಚಿಕನ್ನು, ಹಸಿಮೆಣಸಿನ್ಕಾಯಿ ಇವೆಲ್ಲ ಹೆಚ್ಚಿಗೆ ಬಳಸಿದಷ್ಟು ದೇಹ ಏನಾಗುತ್ತೆ ಅಂತಂದರೆ ವಿಪರೀತವಾಗಿ ಹೀಟ್ ಆಗ್ತಾ ಇರ್ತದೆ. ಅಂಥವ್ರಿಗೆ ಮೋಷನ್ಸ್ ಫ್ರೀ ಆಗೋದಿಲ್ಲ. ಮೋಷನ್ಸ್ ಫ್ರೀ ಆಗೋದಕ್ಕೆ ಮೊದಲೇ ಡೈಜೆಷನ್ ಸಿಸ್ಟಮ್ ಹಾಳಾಗ್ತಾ ಇರ್ತದೆ. ಡೈಜೆಷನ್ ಸಿಸ್ಟಮ್ ಹಾಳಾದಾಗ ಪಿತ್ತ ಅಧಿಕವಾಗಿ ಅವ್ರಿಗೆ ಉರಿ ಉರಿ ಪಿತ್ತ ಬರ್ತಾ ಇರ್ತದೆ. ತೇಗ್ ಬರ್ದಾಗೆಲ್ಲ ಏನಾಗ್ತಂದ್ರೆ ಗಂಟ್ಲಲ್ಲಿ ಉರಿ ಬರ್ತಾ ಇರ್ತದೆ, ಎದೆ ಉರಿ, ನಂಜು ಅಂತ ಕರಿತೀವಿ, ಆ ರೀತಿ ಆಗ್ತಾ ಇರ್ತದೆ. ಅಂಥವ್ರು ಎರಡನೇದು ವಿಪರೀತ ದೇಹ ಹೀಟ್ ಇರೋದ್ರಿಂದ ಏನಾಗುತ್ತೆ ಅಂತಂದರೆ ಅವ್ರಿಗೆ ಕೂದಲು ತ ತುಂಬ ಉದುರ್ತಾ ಇರ್ತದೆ. ಈಗ ಬಂದಿರತಕ್ಕಂಥ ಸಮಸ್ಯೆ ಇನ್ನೊಂದು ರೀತಿಯೂ ಇದೆ. ಈಗ ಬಳಸ್ತಾ ಇರ್ತಕ್ಕಂಥ ಮಾರ್ಕೆಟಲ್ಲಿ ಸಿಗ್ತಕ್ಕಂಥ ಶಾಂಪುಗಳು ವಿಪರೀತವಾಗಿ ಬಳಸ್ತಾ ಇರ್ತಾರೆ. ವಿಪರೀತ ಶಾಂಪು ಬಳಸಿ ಬಳಸಿ ಏನಾಗುತ್ತೆ ಅಂತಂದರೆ ಡ್ಯಾಂಡ್ರಾಫ್ ಅನ್ನೋ ಶುರುವಾಗಿದೆ. ಮೊದಲು ಯಾವುದು ಡ್ಯಾಂಡ್ರಾಫ್ ಅನ್ನೋದು ಇರಲಿಲ್ಲ. ಸೀಗೆಕಾಯಿ, ಕುಗ ಇದು ಕೂಗಟೆಕಾಯಿ ಬಳಸಿದಾಗ ಅಂಟುವಾಳದ ಕಾಯಿ ಅಂತ ಕರಿತೀವಿ, ಅವು ಬಳಸ್ತಾ ಇದ್ದಾಗ ಯಾವುದೇ ಒಂದು ಡ್ಯಾಂಡ್ರಾಫು ಇರೋದಿಲ್ಲ. ಅದನ್ನು ಬಿಟ್ಟುಬಿಟ್ಟು ಈ ಶಾಂಪುಗಳಿಗೆ ಯಾವಾಗ ನಾವು ಬಂದವೋ ಆವಾಗಿಂದ ಈ ಡ್ಯಾಂಡ್ರಾಫ್ ಅನ್ನೋದು ಸ್ಟಾರ್ಟ್ ಆಗ್ಬಿಟ್ಟಿದೆ. ಯಾವುದೇ ಒಂದು ಇದನ್ನು ತಗೊಳ್ಳಿ, ಶಾಂಪು ಡ್ಯಾಂಡ್ರಾಫ್ ಇರ್ತಾ ಇರ್ತದೆ. ಕಾರಣ ಏನು ಅಂತಂದರೆ ನೋಡಿ, ನಾವು ಶಾಂಪುನ ತೆಗೆದು ಎಷ್ಟು ಬೇಕೋ ಅಷ್ಟೇ, ತಲೆಗೆ ಗಂಡಸರಾದಾಕಿರ್ತಕ್ಕಂಥವ್ರು ಸುಮ್ಮನೆ ಒಂದಿಷ್ಟು ತಗೊಂಡ್ರೆ ಸಾಕು. ಆದರೆ ಏನು ಮಾಡ್ತಾರೆ, ಒಂದು ಒಂದು ಅರ್ಧ ಶಾಂಪು ತೆಗಿತಾರೆ, ತೆಗೆದ್ಬಿಟ್ಟು ತಲೆಗೆ ಹಾಕಿ ಉಜ್ಜುತ್ತಾ ಇರ್ತಾರೆ, ಚೆನ್ನಾಗಿ ಇದಾಗ್ಬಿಡ್ಲಿ ಅಂತ. ಸರಿ, ಉಜ್ಜಿದ ನಂತರ ಏನು ಮಾಡ್ತೀರಾ, ಸ್ನಾನ ಸರಿಯಾಗಿ ಮಾಡೋದಿಲ್ಲ. ಮಾಡದೇ ಇದ್ದಾಗ ಈ ತಲೆ ಈ ಬೋಳಿದೆಯಲ್ಲ, ಕೂದಲಿಂದ ಕೆಳಭಾಗ ತಳಭಾಗ ಅಂತ ಕರಿತೀವಿ, ಈ ಶಾಂಪು ನೊರೆ ಹೋಗಿ ಅಲ್ಲೇ ಕೂತಿರ್ತದೆ. ನಾವು ಬೆರಳುಗಳು ಹಾಕಿ ಯಾವುದೇ ಕಾರಣಕ್ಕೂ ಉಜ್ಜೋದಿಲ್ಲ. ಉಜ್ಜದೇ ಇದ್ದಾಗ ಆ ನೊರೆ ಅದ್ರ ಮೇಲೆ ಕೂತ್ಕೊಂಡಾಗ ನಾವು ಸರಿಯಾಗಿ ಸ್ನಾನ ಮಾಡದೆ ಬಂದ್ಬಿಡ್ತೀವಿ. ಬಂದಾಗ ಬಟ್ಟೆ ಒರೆಸ್ಕೊಂಡಾಗ ಅದು ಬಿಸಿಲಿಗೆ ಹೋದಾಗ ಏನಾಗುತ್ತೆ ಅಂತಂದರೆ ಆ ನೊರೆ ಹೆಪ್ಪು ಕಟ್ತಾ ಇರ್ತಂದರೆ ಒಂಥರ ಪ್ಲೇಟ್ ಥರ ಸ್ಲೇ ಇದ್ರ ಒಟ್ಟು ಥರ ಎದ್ದೇಳ್ತಾ ಇರ್ತದೆ. ಅದನ್ನು ಶಾಂಪು ನೊರೆಯೇ ಹೊರತು ಯಾವುದೇ ಕಾರಣಕ್ಕೂ ಚರ್ಮ ಅಲ್ಲ ಅದು. ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ ಸ್ನಾನ ಮಾಡಿದಾಗ ಎಷ್ಟು ಬೇಕು ಅಷ್ಟೇ ಬಳಸಿ ಶಾಂಪು ಬಳಸ್ಬಿಟ್ಟು ನೀಟಾಗಿ ಬೆರಳುಗಳು ತಲೆಯ ಬುಡ ಕೂದಲಿನ ಬುಡದ ಗಂಟ ಹೋಗೋವರೆಗೂ ಚೆನ್ನಾಗಿ ತಿಕ್ಕಿ ತೊಳಿಬೇಕು. ತೊಳೆದಾದ ನಂತರ ಅದನ್ನ ನೋಡಿ, ಬೇಕಾದ್ರೆ ಒಂದು ವಾರ ಹಂಗೆ ಮಾಡಿ ನೋಡಿ, ನಿಮಗೆ ಆ ಸಮಸ್ಯೆ ಇರೋದಿಲ್ಲ.
ಆದ್ದರಿಂದ ಇವತ್ತು ತಲೆ ಕೂದಲು ಉದುರ್ತಾ ಇರ್ತಕ್ಕಂಥವ್ರಿಗೆ ಒಂದು ರೆಮಿಡಿ ನಾನು ಕೊಡ್ಬೋದು. ಯಾವುದು ಅಂತಂದರೆ ಮನೆಯಲ್ಲೇ ಇರ್ತಕ್ಕಂಥ ವೈದ್ಯ ಯಾವುದು ಅಂತಂದ್ರೆ ನೋಡಿ, ಬೆಳ್ಳುಳ್ಳಿ. ನಾವು ಸಾಮಾನ್ಯವಾಗಿ ಎಲ್ಲ ಸಾಂಬಾರುಗಳಿಗೆ ಬೆಳ್ಳುಳ್ಳಿನ ಬಳಸ್ತಾ ಇರ್ತೀವಿ. ಅದನ್ನು ನಾವೇನು ಮಾಡ್ತೀವಿ, ಹೊಟ್ಟು ಸುಳಿತೀವಲ್ಲ, ಆ ಹೊಟ್ಟನ್ನ ತೆಗೆದು ಆಚೆ ಬಿಸಾಕ್ತೀವಿ. ಬೇಡ, ಅದನ್ನು ಹಂಗೆ ಶೇಖರಣೆ ಮಾಡಿಟ್ಕೊಳ್ಳಿ. ಒಂದಷ್ಟು ಸೊಪ್ಪು ಸೊಪ್ಪನ್ನ ಇದು ಹೊಟ್ಟನ್ನ ಶೇಖರಣೆ ಮಾಡ್ಕೊಳ್ಳಿ. ಯಾವುದು ಬೆಳ್ಳುಳ್ಳಿ ಹೊಟ್ಟನ್ನ ಒಂದಷ್ಟು ಶೇಖರಣೆ ಮಾಡ್ಕೊಳ್ಳಿ. ಶೇಖರಣೆ ಮಾಡ್ಕೊಂಡು ಒಂದು ಕಬ್ಬಿಣದ ಬಾಣಲಿ ತಗೊಂಡು ಅದರೊಳಗಡೆ ಕರ್ಪೂರ ಒಂದು ಹಾಕಿ ಈ ಒಂದು ಹೊಟ್ಟು ಹಾಕ್ಬಿಟ್ಟು ಬೆಂಕಿ ಇಟ್ಟರೆ ಸುಟ್ಟೋಗುತ್ತೆ, ಪೂರ್ತಿ ಕರ್ಕಾಗ್ಬಿಡ್ತದೆ. ಅಂದರೆ ಇಜ್ಜಿಲು ಥರ ಆಗಬೇಕು, ಬೂದಿ ಆಗಬಾರ್ದು. ಬೆಳ್ಳಗೆ ಬೂದಿ ಆಯಿತು ಅಂತಂದರೆ ಅದು ವೇಸ್ಟ್, ಅದು ಇಜ್ಜಿಲು ಥರ ಆಗಬೇಕು, ಕರ್ಕಾಗಬೇಕು. ಆ ಕರ್ಕನ ಏನು ಮಾಡ್ತೀರಂದರೆ ತೆಗೆದು ಶೇಖರಣೆ ಒಂದು ಮಾಡಿಕೊಂಡು ಸ್ವಚ್ಛವಾಗಿರ್ತಕ್ಕಂಥ ಕೊಬ್ಬರಿ ಎಣ್ಣೆನ ತಗೊಳ್ಳಿ. ಕೊಬ್ಬರಿ ಎಣ್ಣೆ ತಗೊಂಡು ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ನೀಟಾಗಿ ಎತ್ತಿ ಪಕ್ಕಕ್ಕೆ ಇಟ್ಕೊಳ್ಳಿ. ಇಟ್ಕೊಂಡು ನಿಮಗೆ ಎಲ್ಲಿ ಕೂದಲು ಉದುರ್ತಾ ಇದೆಯೋ ಆ ಜಾಗದಲ್ಲಿ ಏನು ಮಾಡಬೇಕು ಅಂದರೆ ಕ್ಲೀನಾಗಿ ಹಾಕಿ ಇದನ್ನು ಮಸಾಜ್ ಮಾಡಬೇಕು. ಸ್ವಲ್ಪ ಲೇಪನ ಮಾಡಿ ಮಸಾಜ್ ಥರ ಮಾಡಿಬಿಟ್ಟು ಬಿಟ್ಟುಬಿಟ್ರೆ ನೈಟಲ್ಲಿ ಬೆಳಗ್ಗೆ ಎದ್ದು ಅಂಟುವಾಳದ ಕಾಯಿ ಆಗ್ಬೋದು, ಸೀಗೆಕಾಯಿ ಆಗ್ಬೋದು, ತೊಳ್ಕೊಂಡು ತಲೆ ತೊಳ್ಕೊತ ಬಂದರೆ ಕಂಪಲ್ಸರಿ ನಿಮ್ಗಿರ್ತಕ್ಕಂಥ ಕೂದಲು ಉದುರುವಿಕೆ ಆಗ್ಬೋದು, ಕೂದಲು ಹೊಸ್ದಾಗಿ ಬರ್ತಕ್ಕಂಥದ್ದು ಆಗ್ಬೋದು, ಇವೆರಡು ಗುಣವಾಗ್ತಾ ಬರ್ತದೆ. ಅದ್ರ ಜೊತೆಗೆ ನೀವೇನು ಮಾಡ್ತೀರಂದರೆ ತುಂಬ ಹೆಣ್ಣು ಮಕ್ಳು ಕೇಳ್ತಾರೆ, ಸಾರು ನಮ್ಮ ಕೂದಲು ಉದ್ದನೇ ಬೆಳೆಯೋದಿಲ್ಲ, ಡ್ಯಾಂಡ್ರಾಫ್ ಜಾಸ್ತಿ ಆಗಿದೆ, ಏನು ಮಾಡ್ಬೇಕು ಸಾರ್ ಅಂತ ಕೇಳ್ತಿರ್ತಾರೆ. ಅಂತ ಅವ್ರಿಗೆ ಒಂದು ರೆಮಿಡಿ ಕೊಡ್ತೀನಿ ನೋಡಿ. ದಾಸವಾಳ ಅಂದರೆ ಕೆಂಪು ದಾಸವಾಳದ ಹೂವು ಮನೆ ಮನೆ ಮಂತ್ರ ಎಲ್ಲರ ಹತ್ರ ಮಾ ಗಿಡಗಳು ಹಾಕೊಂಡಿರ್ತಾರೆ. ಅಂತ ದಾಸವಾಳ ಅಂದರೆ ಐದೇಳೆ ದಾಸವಾಳ ಅಂತ ಬರುತ್ತೆ. ಒಂದು ಯಾವಾಗಲೂ ಹರಡೋದೇ ಇಲ್ಲ, ಆ ದಾಸವಾಳ ಸ ಕೆಲ್ಸಕ್ಕೆ ಬರೋದಿಲ್ಲ. ಎಲೆ ಐದು ಎಲೆ ಬಿಟ್ಕೊಂಡು the ಇದು ಐದು ದಳಗಳಲ್ಲಿ ನಿಮಗೆ ದಾಸವಾಳ ಬರುತ್ತೆ. ಅದನ್ನು ತಗೊಳ್ಳಿ. ಒಂದು ಕನಿಷ್ಠ ಅಂದ್ರೆ ಒಂದು ಮೂವತ್ತರಿಂದ ನಲವತ್ತು ದಾಸವಾಳನ ಶೇಖರಣೆ ಮಾಡಿಕೊಂಡು ಒಂದು ಅರ್ಧ ಲೀಟ್ರು ಅಥವಾ ಮುಕ್ಕಾಲು ಲೀಟ್ರ್ವರೆಗೂ ಕೊಬ್ಬರಿ ಎಣ್ಣೆ, ಸ್ವಚ್ಛವಾಗಿರ್ತಕ್ಕಂಥ ಕೊಬ್ಬರಿ ಎಣ್ಣೆನ ಶೇಖರಣೆ ಮಾಡಿಕೊಂಡು ಒಂದು ಕಬ್ಬಿಣದ ಬಾಣಲಿಗೆ ಹಾಕಿ ಹಾಕ್ಬಿಟ್ಟು ಸಣ್ಣ ಉರಿಯಲ್ಲಿ ಇಡಬೇಕು. ಜಾಸ್ತಿ ಉರಿ ಇಟ್ಟಾಗ ಏನಾಗುತ್ತೆ ಅಂತಂದರೆ ಇದರಲ್ಲಿರ್ತಕ್ಕಂಥ ಕೊಬ್ಬರಿ ಎಣ್ಣೆಯಲ್ಲಿರ್ತಕ್ಕಂಥ ಅಂಶ ಆಚೆ ಹೋಗ್ತಾ ಇರ್ತದೆ. ಅದರಿಂದ ಸಣ್ಣ ಉರಿಯಲ್ಲಿಟ್ಟು ಈ ದಾಸವಾಳದ ಹೂವನ್ನ ಒಂದೊಂದಾಗಿ ಒಂದೊಂದಾಗಿ ಅದರಲ್ಲಿ ಹಾಕ್ತಾ ಇರಬೇಕು. ಹಾಕ್ತಾ ಇದ್ದಾಗ ಅದು ಸುಟ್ಟೋಗುತ್ತೆ. ಸುಟ್ಟೋಗ್ಬಿಟ್ಟು ಅದರಲ್ಲಿರ್ತಕ್ಕಂಥ ರಸ ಪೂರ್ತಿ ಎಣ್ಣೆಗೆ ಸೇರ್ತದೆ. ಆವಾಗ ಏನು ಮಾಡ್ತೀರಂದರೆ ಆ ದಾಸವಾಳ ಹಂಗೆ ಪಕ್ಕದಲ್ಲಿ ಸೇರಿಸಿ ಅದನ್ನ ಎತ್ತು ಸ ಪಕ್ಕಕ್ಕೆ ಬಿಸಾಕಬೇಡಿ. ಆ ರೀತಿ ನಲವತ್ತು ಹೂವನೂ ತೆಗೆದು ಅದಕ್ಕೆ ಹಾಕ್ಬಿಡಿ. ಹಾಕ್ಬಿಟ್ಟು ಎತ್ತಿ ಒಂದು ಬಾಟ್ಲಿಗೆ ಆ ಹೂವು ಸಮೇತ ಎತ್ತಿ ಹಾಕ್ಕೊಳ್ಳಿ ಅದ್ರೊಳಕ್ಕೆ. ಹಾಕ್ಬಿಟ್ಟು ದಿನ ಬೆಳಗ್ಗೆ ಸಾಯಂಕಾಲ ಅಥವಾ ದಿನಕ್ಕೆ ಒಂದು ಟೈಮ್ ಆದರೂ ಆ ಕೂದಲಿಗೆ ಹಾಕಿ ಎಣ್ಣೆ ಇಕ್ತಾ ಬಂದರೆ ನಿಮಗಿರ್ತಕ್ಕಂಥ ಡ್ಯಾಂಡ್ರಫ್ ಆಗ್ಬೋದು ಅಥವಾ ಕೂದಲು ಉದುರ್ತಾ ಇರ್ತಕ್ಕಂಥ ಸಮಸ್ಯೆ ಆಗ್ಬೋದು, ಗುಣವಾಗ್ತಾ ಬರ್ತದೆ. ಆಮೇಲೆ ತಿಂತಕ್ಕಂಥ ಪದಾರ್ಥಗಳು, ಪಿತ್ತ ಪದಾರ್ಥಗಳನ್ನ ಆದಷ್ಟು ಪರಿಪೂರ್ಣವಾಗಿ ಬಂದ್ ಮಾಡಿ. ಪಿತ್ತ ಪದಾರ್ಥ ಅಂದರೆ ಅಂದರೆ ಮಸಾಲೆ ಪದಾರ್ಥಗಳು, ಹೆಚ್ಚಿನ ಮಸಾಲೆ ಪದಾರ್ಥಗಳು ತಿನ್ನೋದು.
ತದನಂತರ ಹುಳಿ ಬಂದಿರತಕ್ಕಂಥ ಪದಾರ್ಥಗಳು ಯಾವುದು, ನೀವು ಬೆಳಗ್ಗೆ ಇಡ್ಲಿ ದೋಸೆ ಒಂದು ರಾತ್ರಿ ರುಬ್ಬಿ ಮನೇಲಿ ಇಟ್ಕೊಂಡಿರ್ತೀರ, ಬೆಳಗ್ಗೆ ಎದ್ದು ಹಾಕಂತೀರ, ತಿಂತೀರ, ಅದು ಸರೋಯ್ತು. ಅದನ್ನೇ ಮಧ್ಯಾಹ್ನ ತಿನ್ನೋದು, ಮತ್ತು ಸಾಯಂಕಾಲ ತಿನ್ನೋದು, ನಾಳೆ ಬೆಳಗ್ಗೆವರೆಗೂ ಫ್ರಿಡ್ಜಲ್ಲಿ ಇಟ್ಕೊಂಡು ತಿನ್ನೋದು, ಈ ಕೆಲಸಗಳನ್ನ ಬಿಟ್ಟರೆ ನಿಮ್ಗಿಲ್ಲಿರ್ತಕ್ಕಂಥ ಆ ತಲೆ ಕೂದಲು ಉದುರುವಿಕೆ ಆಗ್ಬೋದು, ಬೋಳು ತಲೆ ಆಗ್ಬೋದು, ತದನಂತರ ಈ ಹೊಟ್ಟು ಬರೋದಾಗ್ಬೋದು, ಪಿತ್ತ ಆಗ್ಬೋದು, ಈ ಸಮಸ್ಯೆಗಳು ಪರಿಹಾರ ಆಗ್ತಾ ಬರ್ತವೆ. ಈ ಒಂದು ರೆಮಿಡಿ ನಿಮ್ಗೆ ನೀವಾಗ ಮಾಡ್ಕೋಬೋದು, ಮನೆಯಲ್ಲೇ ಇರ್ತಕ್ಕಂಥ ವಸ್ತುಗಳಿಂದ ನಾನು ತಿಳಿಸ್ಕೊಡ್ತಾ ಇದ್ದಂಥದ್ದು. ಈ ಒಂದು ಸಮಸ್ಯೆನ ಬಾರಿಸ್ಕೋಬೋದು. ವೈದ್ಯಶ್ರೀ ರವಿಕುಮಾರ್ ಅವರಿಗೆ ನಮಸ್ಕಾರಗಳು. ನಾನು ಕೋಲಾರಿಂದ ಬರೀತಕ್ಕಂಥದ್ದು. ಮಾನ್ಯರೇ, ನಾನು ಕವಿತಾ ಎಂಬ ಯುವತಿ. ನನ್ನ ವಯಸ್ಸು ಬಂದು ಇಪ್ಪತ್ತೈದು. ನನಗೆ ಸಮಸ್ಯೆ ಇದೆ. ಕೆಲವು ಬಾರಿ ಚರ್ಮದ ಮೇಲೆ ಕೆಂಪು ತ ದದ್ದುಗಳು ಏಳುವುದು, ನವೆಯಾಗುವುದು, ಉರಿ ಉರಿಯಾದಂತೆ ಅನಿಸುವುದು. ನಾನು ಯಾವ ರೀತಿ ಮನೆ ವೈದ್ಯ ಔಷಧಿಯನ್ನು ತೆಗೆದುಕೊಂಡರೆ ಸಮಸ್ಯೆ ಪರಿಹಾರ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ಇವತ್ತು ಮನೆ ವೈದ್ಯ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇರೋದ್ರಿಂದ ಬಹಳಷ್ಟು ಜನಗಳು ಎಲ್ಲ ಕಡೆಯಿಂದ ಪತ್ರ ಬರೀತಿದ್ದಾರೆ. ಇವತ್ತು ಚರ್ಮ ರೋಗಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಮನೆಯ ವೈದ್ಯ ಕಾರ್ಯಕ್ರಮದಲ್ಲಿ. ಇವತ್ತಿನ ಸಮಸ್ಯೆ ಏನು ಅಂತಂದರೆ, ಚರ್ಮ ರೋಗ ಅಂದ ಕೂಡಲೇ ಬಹಳಷ್ಟು ಜನಗಳಿಗೆ ಸೋರಿಯಾಸಿಸ್ ಆಗ್ಬೋದು, ಯಾವುದೇ ಒಂದು ಕಾಯಿಲೆ ಆಗಲಿ, ಚರ್ಮ ರೋಗ ಅಂತ ಬಂದಮೇಲೆ ಒಳಗಾಗ್ಬೋದು ಹೊರಗಾಗ್ಬೋದು, ಚರ್ಮ ರೋಗ ಇದ್ದೇ ಇರ್ತದೆ. ಅಂಥವ್ರು ನೋಡಿ, ಸ್ಕಿನ್ ಅಲರ್ಜಿ ಇರ್ತಕ್ಕಂಥವ್ರು ಯಾರೇ ಆಗಿರಬಹುದು, ಅಂಥವ್ರು ನೀವು ಬಳಸ್ಕೋಬೇಕಾಗಿರೋದೇನು ಅಂತಂದರೆ, ಮೊದಲು ಫ್ಯಾಟಿಂದ ಬದಲ್ ಯಾವ ಫ್ಯಾಟ್ ಐಟಮ್ಸ್ ಅಂತ ಕರೀತಾರೆ. ಫ್ಯಾಟ್ ಅಂದರೆ ಏನು, ಈ ಗೋಬಿ ಮಂಚೂರಿ, ನೂಡಲ್ಸು, ಪಿಜ್ಜಾ, ಬರ್ಗರ್ಗಳು ಇವೆಲ್ಲ ತುಂಬ ಜನ ತಿಂದು ತಿಂದು ಏನಾಗ್ತಾ ಇದೆ ಅಂದರೆ ಫ್ಯಾಟ್ ಬೆಳೆಸ್ಕೊತಾ ಇದ್ದಾರೆ. ಬೆಳೆಸ್ಕೊಳ್ಳೋದ್ರಿಂದ ಈ ವಿಷ ಆಹಾರಗಳು ಅಂತ ಕರಿತೀವಿ. ಕೆಲವು ಏನು ಮಾಡ್ಬೇಕಂದ್ರೆ ಇವಾಗ ಟೇಸ್ಟಿಂಗ್ ಪೌಡ್ರ್ ಆಗ್ಬೋದು, ತದನಂತರ ವೆನ್ನಿಗರ್ ಆಗ್ಬೋದು, ಇಂಥವೆಲ್ಲ ಬಳಸ್ತಾ ಇರ್ತಾರೆ. ಬಳಸಿ ವಿರುದ್ಧ ಆಹಾರಗಳು ಅಂತಂದರೆ ಹಾಲಿನ ಜೊತೆ ಯಾವುದೇ ಮಾಂಸಾಹಾರಗಳು ತಿಂದಾಗ ಹಾಲಿನ ಪದಾರ್ಥಗಳು ತಿನ್ನಬಾರ್ದು, ತಿಂದಾಗ ವಿರುದ್ಧ ಆಹಾರಗಳು ಅಂತ ಕರಿತೀವಿ ಇದನ್ನು. ಈ ವಿರುದ್ಧ ಆಹಾರಗಳು ಆದಾಗ ಸ್ಕಿನ್ ಅಲರ್ಜೀಸ್ ಅತಿ ಹೆಚ್ಚಿಗೆ ಬರ್ತಾ ಇರ್ತವೆ. ಅತಿ ಹೆಚ್ಚಿಗೆ ಬರ್ತಕ್ಕಂಥದ್ದು ಯಾವ ರೀತಿ ಅಂತಂದರೆ ನೋಡಿ, ಮೊದಲನೇದಾಗಿ ನಾವು ಬರ್ತಕ್ಕಂಥದ್ದು ಡೈಜೆಷನ್ ಸಿಸ್ಟಮ್ ಹಾಳಾಗ್ತದೆ. ಎಲ್ಲ ವಿಡಿಯೋಗಳಲ್ಲೂ ನಾನು ಪ್ರತಿಯೊಂದರಲ್ಲೂ ತಿಳಿಸ್ತಾ ಇರ್ತೀನಿ, ಡೈಜೆಷನ್ ಸಿಸ್ಟಮ್ ಹಾಳಾಗಬಾರ್ದು. ಅದು ಹಾಳಾಯಿತು ಅಂದ್ಕೊಳ್ಳಿ, ತದನಂತರ ಮಲಬದ್ಧತೆ ಅಂದರೆ ಇದನ್ನು ಅಗ್ನಿಮಾಂದ್ಯ ಅಂತ ಕರಿತೀವಿ. ಅಗ್ನಿಮಾಂದ್ಯ ಅಂದರೆ ಜೀರ್ಣ ಆಗದೇ ಇರತಕ್ಕಂಥ ಆಹಾರಗಳು ಅಂತ ಪದ್ಧತಿ. ಅಗ್ನಿಮಾಂದ್ಯ ಆದಾಗ ಏನಾಗುತ್ತೆ, ಡೈಜೆಷನ್ ಸಿಸ್ಟಮ್ ಹಾಳಾಗಿದೆ ಅಂತ ಲೆಕ್ಕ ಅದು. ಆವಾಗ ಮಲಬದ್ಧತೆ ಸ್ಟಾರ್ಟ್ ಆಗುತ್ತೆ. ಮಲಬದ್ಧತೆ ಸ್ಟಾರ್ಟ್ ಆಯಿತು ಅಂದ್ಕೊಳ್ಳಿ, ಕೆಲವರಿಗೆ ಗುದಸ್ಥಾನದಲ್ಲಿ ಫೈಲ್ಸ್ ಬರ್ತದೆ. ಇನ್ನು ಕೆಲವರಿಗೆ ಆ ಚರ್ಮದಲ್ಲಿರ್ತಕ್ಕಂಥ ಹೊಟ್ಟು ಏನಿದೆಯೋ ಇದನ್ನು ನಾವೇನಂತ ಸೂಕ್ಷ್ಮ ರಂಧ್ರಗಳು ಅಂತ ಕರಿತೀವಿ. ಯಾವುದು ಮೈ ಮೇಲೆ, ಚರ್ಮದ ಮೇಲೆ. ಇದು ಒಂಬತ್ತು ನವದ್ವಾರಗಳು, ನವದ್ವಾರಗಳು ಅಂತ ಕರಿತೀವಿ. ಅವುಗಳಲ್ಲಿ ಏನಾಗುತ್ತೆ, ಫಸ್ಟ್ ಸ್ಟಾರ್ಟಿಂಗು ಕಣ್ಣು ಉರಿ ಬರೋದು ಅಥವಾ ಮೂತ್ರ ಉರಿ ಬರೋದು, ಈ ಸಮಸ್ಯೆಗಳು ಬಂದಾಗ ನಾವು ಅದನ್ನು ಕೇರ್ಲೆಸ್ ಆಗಿ ತಗೊಂತೀವಿ. ತದನಂತರ ಏನು ಮಾಡ್ತದೆ, ಚರ್ಮ ರೋಗಗಳು ದದ್ರ ಬರೋದಾಗಲಿ, ಚರ್ಮದಲ್ಲಿರ್ತಕ್ಕಂಥ ಸ್ಕಿನ್ನು ಚೇಂಜ್ ಆಗ್ತಾ ಇರ್ತದೆ. ಕೆಲವರಿಗೆ ಕಪ್ಪು ಬಣ್ಣ ತಿರುಗ್ತಾ ಇರ್ತದೆ, ಕೆಲವರಿಗೆ ಕೆಂಪು ಬಣ್ಣ ತಿರುಗ್ತಾ ಇರ್ತದೆ, ದದ್ರ ದದ್ರ ಬರೋದು, ಈ ರೀತಿ ಕೆಲವು ಸ್ಟಾರ್ಟಿಂಗ್ ಸ್ಟೇಜ್ ಅಂತ ಕರಿತೀವಿ. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇರ್ತಕ್ಕಂಥವರು ಮನೆಗಳಲ್ಲೇ ನೀವು ಆದಷ್ಟು ಒಂದು ಅದ್ಭುತವಾದ ರೆಮಿಡೀಸ್ನ ನೀವು ಮಾಡ್ಕೋಬೋದು. ನೋಡಿ, ಮೇಯ್ನು ಆ ಥರ ದದ್ರ ಬಂದಾಗ ಅಥವಾ ಗುಳ್ಳೆ ಗುಳ್ಳೆ ಆದಾಗ ನೀವೇನು ಮಾಡ್ಕೋಬೇಕು ಅಂತಂದರೆ, ಮೊದಲು ತಿಂತಕ್ಕಂಥ ಆಹಾರ ಪದಾರ್ಥಗಳು ಮಾತ್ರ ಕಂಪಲ್ಸರಿ ಪಥ್ಯ ಇರಲೇಬೇಕು ಈ ಚರ್ಮ ರೋಗಗಳಿಗೆ ಮಾತ್ರ. ಯಾವುದು ಅಂತಂದರೆ ಮೇಯ್ನು ಹಸಿ ಮೆಣಸಿನಕಾಯಿ, ಬದನೆಕಾಯಿ, ಹುಣಸೆಹಣ್ಣು, ಮೀನು, ಚಿಕನು, ಇದನ್ನು ಪರಿಪೂರ್ಣವಾಗಿ ಬಂದ್ ಮಾಡಲೇಬೇಕು. ಮಾಡಿದಾಗ ಆ ಸ್ಕಿನ್ ಅಲರ್ಜೀಸ್ ಅನ್ನೋದು ನಿಮಗೆ ಡೌನ್ ಆಗ್ತಾ ಬರ್ತದೆ. ಆದರೆ ಅದರ ಜೊತೆಗೆ ಮನೆ ವೈದ್ಯ ಅನ್ನೋದನ್ನು ಒಂದು ತಿಳಿಸ್ಕೊಡ್ತೀನಿ. ಮನೆ ವೈದ್ಯ ಅಂದರೆ ನಿಮ್ಮ ಮನೇಲಿ ನೀವು ಮಾಡ್ಕೊಳ್ತಕ್ಕಂಥದ್ದು ಯಾವುದು ಅಂತಂದರೆ, ನೋಡಿ, ನಿಂಬೆ ಹಣ್ಣಿದೆ. ಎಲ್ರಿಗೂ ನಿಂಬೆ ಹಣ್ಣು ಕಂಡ್ರೆ ಏನಾಗುತ್ತೆ ಅಂತಂದರೆ ಬರೀ ಜ್ಯೂಸ್ ಕುಡಿಯೋದಕ್ಕೆ ಅಂತ ತಿಳ್ಕೊಂಡಿದ್ದಾರೆ, ತಪ್ಪದು. ಅದರಲ್ಲಿ ಸಿಟ್ರಿಕ್ ಆ್ಯಸಿಡ್ ಅನ್ನೋದು ಬಹಳಷ್ಟು ಒಂದು ಅದ್ಭುತವಾದ ಕೆಮಿಕಲ್ ಇದೆ ಅದರಲ್ಲಿ. ಅದೇನಾಗುತ್ತೆ, ಸಿಟ್ರಿಕ್ ಆ್ಯಸಿಡ್ ಗಂಧಕಾಂಶ ಅಂತ ಕರಿತೀವಿ ನಾವು ಅದನ್ನು. ಆ ಗಂಧಕದ ಅಂಶ ಮೈ ಮೇಲೆ ಬಿದ್ದಾಗ ಸಂಪೂರ್ಣವಾಗಿ ವಾಸಿ ಆಗ್ತಕ್ಕಂಥ ಗುಣಗಳು ಇದ್ದಾವೆ. ಆ ಸ್ಕಿನ್ ಅಲರ್ಜಿ ಇರ್ತಕ್ಕಂಥವ್ರು ಮೊದಲನೇದಾಗಿ ನೀವು ಮಾಡ್ಕೋಬೇಕಾಗಿರೋದನ್ನು ಸ್ನಾನ ಮಾಡಬೇಕಾದ್ರೆ ಒಂದು ಎರಡು ಚಮಚ ಅಥವಾ ಮೂರು ಚಮಚೆ ಸಮುದ್ರ ಲವಣ, ಅಂದರೆ ಮನೆಯಲ್ಲಿ ಬಳಸ್ತಕ್ಕಂಥ ಉಪ್ಪನ್ನ ಬಿಸಿನೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸ್ನಾನ ಮಾಡಿದ್ರೆ ಕೆಲವರಿಗೆ ಚರ್ಮ ರೋಗ ಕಡಿಮೆ ಆಗುತ್ತೆ. ಅದರ ಜೊತೆಗೆ ಈ ನಿಂಬೆ ಹಣ್ಣನ್ನು ಏನು ಮಾಡ್ತೀರಾ ಅಂದರೆ, ನೀವು ಎಷ್ಟು ಬೇಕೋ ಅಷ್ಟು ಹಿಂಡ್ಕೊಂಬಿಡಿ ನಿಂಬೆಹಣ್ಣು. ಚಿತ್ರಾನ್ನಕ್ಕೋ ಯಾವುದಕ್ಕೋ ಬಳಸ್ಕೊಂತೀರಲ್ಲ, ಅದಕ್ಕೆ ಹಿಂಡ್ಕೊಂಬಿಟ್ಟು ಆ ಚಿಪ್ಪೆ ಉಳಿಗೆ ಉಳಿದೇ ಇರ್ತದಲ್ಲ, ಉಳಿದಿರೋದಾಗ್ಬೋದು ಇಲ್ಲ ಹಂಗೆ ಆಗ್ಬೋದು. ನೀವು ಎಲ್ಲೆಲ್ಲಿ ನಿಮಗೆ ಸ್ಕಿನ್ ಅಲರ್ಜಿ ಇದೆಯೋ, ಉರಿ ಇದೆಯೋ ಅದರಲ್ಲಿ ನೀಟಾಗಿ ಲೇಪನ ಮಾಡ್ಕೊಳ್ಳಿ. ನಿಂಬೆಹಣ್ಣು ಹಾಕಿ ಹಂಗೆ ಉಜ್ಜಿ, ಪರವಾಗಿಲ್ಲ. ಸ್ವಲ್ಪ ಉರಿ ಬರುತ್ತೆ, ನವ ನವ ನವೇ ಬಂದು ಉರಿ ಬರುತ್ತೆ. ಒಂದು ಎರಡು ನಿಮಿಷ ಇರುತ್ತೆ, ಒಂದು ನಿಮಿಷ ಎರಡು ನಿಮಿಷ ಇರುತ್ತೆ, ತದನಂತರ ಅದು ಸಣ್ಣ ತಣ್ಣಗಾಗೋಯ್ತದೆ. ಈ ಸಿಟ್ರಿಕ್ ಆ್ಯಸಿಡ್ ಅನ್ನೋದು, ಈ ರಸ ಅನ್ನೋದು ಏನಾಗುತ್ತೆ, ಅದ್ರ ಮೇಲೆ ಬಿದ್ದಾಗ ಅದರಲ್ಲಿರ್ತಕ್ಕಂಥ ಕ್ರಿಮಿಗಳು ಸಂಪೂರ್ಣವಾಗಿ ಸತ್ತೋಯ್ತವೆ. ತದನಂತರ ಯಾವುದೇ ಕಾರಣಕ್ಕೂ ವಾಸಿ ಆಗೋಯ್ತಲ್ಲಪ್ಪ ಬಿಡಿ, ನಾವು ಏನು ಬೇಕಾದ್ರೂ ತಿನ್ಬೋದು ಅನ್ನೋ ಒಂದು ಮೂಢನಂಬಿಕೆಗೆ ಹೋಗೋಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಮೊದಲೇ ಹೇಳಿರ್ತೀನಿ, ಸ್ಕಿನ್ ಅಲರ್ಜಿ ಅನ್ನೋದು ಹತ್ತು ವರ್ಷ ಆಗಲಿ ಇಪ್ಪತ್ತು ವರ್ಷ ಆಗಲಿ ವಾಸಿಯಾಗಿರ್ತಕ್ಕಂಥದ್ದು ಮತ್ತೆ ರಿಟರ್ನ್ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದ ನಾನು ಹೇಳಿರ್ತಕ್ಕಂಥ ಆಹಾರ ಪದಾರ್ಥಗಳಿದೆಯಲ್ಲ, ಅದನ್ನು ನೀವು ಸಮತೋಲನವಾಗಿ ಅಂದರೆ ಕಂಟ್ರೋಲ್ ಮಾಡ್ಕೊಂಡು ಬಂದಾಗ ಕಂಪಲ್ಸರಿ ನಿಮಗೆ ಇರ್ತಕ್ಕಂಥ ಸಮಸ್ಯೆ ಬಗೆಹರಿಬೋದು. ಉಮಾದೇವಿ ಅಂತೇಳಿ ಉಡುಪಿಯಿಂದ ಬರೆದಿರ್ತಕ್ಕಂಥದ್ದು. ನಮಸ್ಕಾರ, ನಾನು ಉಮಾದೇವಿ ಅಂತೇಳಿ, ನನ್ನ ವಯಸ್ಸು ಬಂದು ಇಪ್ಪತ್ತೆಂಟು ವರ್ಷ, ಕುಮಟಾಯಿಂದ ಬರೆದ ಈ ಪತ್ರವನ್ನು ಬರೆಯುತ್ತಿದ್ದೇನೆ. ಆಯುಷ್ ಟಿವಿಯಲ್ಲಿ ಬರುತ್ತಿರುವ ಆರೋಗ್ಯ ಕುರಿತಾದ ಅನೇಕ ಕಾರ್ಯಕ್ರಮಗಳನ್ನು ಚೆನ್ನಾಗಿ ಮೂಡಿಬರುತ್ತಿವೆ. ಇವು ಅನೇಕರಿಗೆ ಉಪಯುಕ್ತವಾಗುತ್ತಿದೆ. ಮನೆ ವೈದ್ಯ ಕಾರ್ಯಕ್ರಮವಂತೂ ಖರ್ಚಿಲ್ಲದೆ ಮನೆಯಲ್ಲೇ ಸಿಗುವಂಥ ಪದಾ ಪದಾರ್ಥಗಳನ್ನು ಬಳಸಿಕೊಂಡು ಹೇಗೆ ಕಾಯಿಲೆಗಳನ್ನು ಗುಣಪಡಿಸಿಕೊಳ್ಳಬೇಕು ಎಂಬುದನ್ನು ತಿಳಿಸಿಕೊಡುತ್ತಿರುವುದು ತುಂಬ ಉಪಯುಕ್ತಕರ. ನನಗೆ ಮದುವೆಯಾಗಿ ಎರಡು ವರ್ಷವಾದರೂ ಮಕ್ಕಳಾಗಿಲ್ಲ. ಸಮಸ್ಯೆ ನನ್ನ ಪತಿಯಲ್ಲಿದೆ ಎಂದು ಹೇಳುತ್ತಿದ್ದಾರೆ. ಆಸ್ಪತ್ರೆಗೆ ಹೋದರೂ ಅಲ್ಲಿ ನಾನಾ ರೀತಿಯಾಗಿ ಚೆಕಪ್ಗಳು ಅವು ಇವು ಮಾಡಿ ವೀರ್ಯಕಣಗಳು ಸರಿಯಾಗಿ ಅವರಲ್ಲಿ ಬೆಳವಣಿಗೆ ಇಲ್ಲ ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ. ಆದ್ದರಿಂದ ಮನೆಯಲ್ಲೇ ಇರ್ತಕ್ಕಂಥ ವೈದ್ಯವನ್ನು ತಿಳಿಸ್ಕೊಡ್ತಕ್ಕಂಥದ್ದು ಒಂದು ಪದ್ಧತಿ ಇರೋದರಿಂದ ನಿಮ್ಮ ಕಡೆಯಿಂದ ನಾನು ಕೇಳಿಕೊಳ್ಳುತ್ತಿದ್ದೇನೆ. ನೀವು ನಿಮ್ಮ ವಯಸ್ಸನ್ನು ಬರೆದಿದ್ದೀರಾ, ಆದರೆ ನಿಮ್ಮ ಪತಿಯ ವಯಸ್ಸನ್ನು ನೀವು ಬರೆದಿಲ್ಲ. ಆದ್ದರಿಂದ ಮುಂದೆ ಯಾರಾದರೂ ಬರೀಬೇಕಾದ್ರೆ ಪರಿಪೂರ್ಣವಾಗಿ ನಿಮ್ಮ ವಯಸ್ಸು ಮತ್ತು ನಿಮ್ಮ ಯಜಮಾನರ ವಯಸ್ಸು, ಯಾರಿಗೆ ಯಾವ ಸಮಸ್ಯೆ ಇದೆಯೋ ಆ ಸಮಸ್ಯೆಗೆ ತಕ್ಕ ತಕ್ಕಂತೆ ಅವರ ವಯಸ್ಸು, ಅವರ ಒಂದು ನಡವಳಿಕೆ ಯಾವ ರೀತಿ ಇರುತ್ತೆ, ಅವರ ಒಂದು ಪರ್ಸನಾಲಿಟಿ ಹೇಗಿದ್ದಾರೆ, ಸಣ್ಣ ಇದ್ದಾರೆ, ದಪ್ಪ ಇದ್ದಾರೆ, ಯಾವ ರೀತಿ ಇದ್ದಾರೆ ಅನ್ನೋದನ್ನು ಫಸ್ಟ್ ತಿಳ್ಕೊಂಡು ಅದನ್ನು ನೀವು ನನಗೆ ಬರೆದು ಕಳಿಸೋದು ಉತ್ತಮ. ಇವತ್ತು ಆ ಹೆಣ್ಣುಮಗು ಬರೆದಿದೆ ಏನಂತ, ಮನೆ ವೈದ್ಯ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಿದೆ ಅಂತ ಹೇಳಿದ್ದಾರೆ, ತುಂಬ ಧನ್ಯವಾದಗಳು. ಆದರೆ ಅವರ ಪತಿಯಲ್ಲಿ ಸಮಸ್ಯೆ ಇದೆ ಅಂತ ಹೇಳಿದ್ದಾರೆ, ಪತಿಯಲ್ಲಿ ವೀರ್ಯಾಣುಗಳ ಕೊರತೆ ಇದೆ ಅಂತ ಹೇಳಿದ್ದಾರೆ. ವೀರ್ಯಾಣುಗಳ ಕೊರತೆ ಯಾವ ಯಾಕಾಗುತ್ತೆ ಅಂತಂದರೆ, ಮೊದಲನೇದಾಗಿ ನಾವು ತಿಂತಕ್ಕಂಥ ಆಹಾರ ಪದಾರ್ಥಗಳು ಸರಿ ಇಲ್ಲದೆ ಇರೋ ಕಾರಣದಿಂದಲೂ ಈ ವೀರ್ಯಾಣುಗಳು ಕೊರತೆ ಬರುತ್ತೆ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಫಾಸ್ಟ್ ಫುಡ್ಡು, ಬೆಳಗ್ಗೆ ಎದ್ವಾ ಯಾವುದೋ ಒಂದು ಎರಡು ಇಡ್ಲಿ ತಿಂದ್ವಾ ಸೀದಾ ಹೋದ್ವಾ, ಆಫೀಸ್ಗೆ ಹೋದ್ವಾ, ಕೆಲ್ಸಕ್ಕೆ ಹೋದ್ವಾ ಅಂತ ಇರ್ತಾರೆ. ಈ ಬಲಿಷ್ಠವಾದ ಆಹಾರ ಪದಾರ್ಥಗಳನ್ನ ತಿಂದಾಗ ಮಾತ್ರನೇ ಆ ಒಂದು ನರಗಳಲ್ಲಿರ್ತಕ್ಕಂಥ ಉತ್ತೇಜನ ಹೆಚ್ಚಿಗಾಗ್ತಾ ಇರ್ತದೆ. ಉತ್ತೇಜನ ಹೆಚ್ಚಿಗಾಗೋದು ಅಂದರೆ ಯಾವ ರೀತಿ ನೋಡಿ, ವ್ಯಕ್ತಿ ಆಕ್ಟಿವ್ ಆಗಿರೋದು ಬೇಕು ಅಂತಂದರೆ ಒಳ್ಳೆ ಆಹಾರ ತಿನ್ನಬೇಕು, ತಾಕತ್ತಾಗಿರಬೇಕು. ಅದಕ್ಕೆ ನಾನಿವತ್ತು ಮನೆ ಮದ್ದು ಅಂತ ಒಂದು ಸಿಂಪಲ್ ಆಗಿ ಒಂದು ತಿಳಿಸ್ಕೊಡ್ತೀನಿ. ಯಾವುದಪ್ಪ ಅಂತಂದರೆ ನೋಡಿ, ಒಂದು ಹುರುಗಡ್ಲೆ, ಇನ್ನೊಂದು ಬೆಲ್ಲ, ಮತ್ತೊಂದು ತುಪ್ಪ, ಮತ್ತೊಂದು ಒಣ ಕೊಬ್ಬರಿ. ಈ ನಾಲ್ಕು ಪದಾರ್ಥಗಳನ್ನು ಪ್ರತಿದಿನ ತಪ್ಪದೆ ಬೆಳಗ್ಗೆ ಒಂದು ಟೈಮ್, ರಾತ್ರಿ ಒಂದು ಟೈಮ್ ತಿಂತಾ ಬಂದರೆ ದೇಹದಲ್ಲಿ ವೀರ್ಯಕಣಗಳು ಸಮೃದ್ಧಿಯಾಗೇ ಬೆಳೀತವೆ. ತದನಂತರ ಮೊದಲೊಂದು ವಿಡಿಯೋದಲ್ಲಿ ಹೇಳಿದ್ದೆ ನಾಗಕೇಸರ ಹೆಂಗೆ ಬಳಸ್ಕೋಬೇಕು ಅಂತ. ಅದೇ ರೀತಿ ನಾಗಕೇಸರ ಗಂಡಸರಲ್ಲೂ ಅದನ್ನು ಬಳಸ್ಕೊತಾ ಬರ್ಬೋದು. ಯಾಕೆ ಅಂತಂದರೆ ಕೆಲವರಿಗೆ ವೀರ್ಯಾಣುಗಳ ಕೊರತೆ ಯಾವ ರೀತಿ ಇರ್ತದಂದರೆ ಆಕ್ಟಿವ್ ಸೆಲ್ಸ್ ಅಂತ ಕರೀತಾರೆ ತುಂಬ ಜನ. ಆಕ್ಟಿವ್ ಸೆಲ್ಸ್ ಅಂದರೆ ಏನು, ವೀರ್ಯಕಣಗಳೇನೋ ಸಮೃದ್ಧಿಯಾಗಿರ್ತದೆ, ಆದರೆ ಆಕ್ಟಿವ್ ಸೆಲ್ಸು ಜೀವಾಣುಗಳು ಇಲ್ಲ ಅಂತ ಕರೀತಾ ಇರ್ತಾರೆ, ಹೇಳ್ತಾ ಇರ್ತಾರೆ. ಅಂತ ಅವರು ಈ ನಾಗಕೇಸರನ ಪ್ರತಿದಿನ ಜೇನುತುಪ್ಪದಲ್ಲಾಗಲಿ, ತುಪ್ಪದಲ್ಲಾಗಲಿ ಅಥವಾ ಬೆಣ್ಣೆಯಲ್ಲಾಗಲಿ, ಹಸುವಿನ ಬೆಣ್ಣೆಯಲ್ಲಿ ತಗೊಂಡ್ರೆ ಮೈ ತಂಪಾಗುತ್ತೆ. ತಂಪಾದಾಗ ವೀರ್ಯಕಣಗಳಿಗೂ ಚೈತನ್ಯ ಬರುತ್ತೆ. ಅಂಥವ್ರು ಈ ನಾಗಕೇಸರ ಚೂರ್ಣನ ಜ ತು ಬೆಣ್ಣೆಯಲ್ಲಿ ತಗೊತಾ ಬರ್ಬೋದು. ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲ ತಗೊಂತ ಬಂದರೆ ತುಂಬ ಅನುಕೂಲವಾಗಿ ನಿಮ್ಮ ಒಂದು ಅವರಲ್ಲಿರ್ತಕ್ಕಂಥ ಚೈತನ್ಯವೂ ಚೇಂಜ್ ಆಗುತ್ತೆ, ವೀರ್ಯಕಣಗಳು ಸಮೃದ್ಧಿಯಾಗಿ ಬೆಳೀತವೆ. ಈ ಒಂದು ರೆಮಿಡಿನ ನಿಮಗೆ ನೀವಾಗಿ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ನೋಡಿದ್ದ ಒಂದು ಯಾರೇ ಒಂದು ವ್ಯಕ್ತಿಗಳು ಇದನ್ನು ನೋಡ್ಕೊಂಡು ಮಾಡ್ಕೋಬೋದು. ಇದೇ ರೀತಿ ನಿಮ್ಮ ಪ್ರೋತ್ಸಾಹ ಇರಲಿ ಅಂತೇಳಿ, ಮತ್ತೆ ನಿಮ್ದು ಏನಾದರೂ ಸಮಸ್ಯೆಗಳಿದ್ರೆ ಒಂದು ಪತ್ರಗಳ ಮೂಲಕ ನಮಗೆ ತಿಳಿಸ್ಬೇಕು ಅಂತ ತಿಳಿಸ್ತಾ ಈ Ayush TV ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ.